ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಕ್ಕ ಆಗ್ತಾರಾ ಸಿಎಂ? ಸಿಎಂ ಕುರ್ಚಿಗೆ ಡಿಕೆಶಿ ಪರಂ ಸಾಹುಕಾರ್ lakshmi hebbalkar ಮಧ್ಯೆಯೇ ಫೈಟ್. ಬಿಜೆಪಿಯಿಂದ ಸಿಎಂ ಆಗೋಕೆ ವಿಜಯೇಂದ್ರ ಯತ್ನಾಳ್ ಮಧ್ಯೆ ಯುದ್ಧ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವೀರೇಶ್ ದಾನಿ. ರಾಜ್ಯದಲ್ಲೀಗ ಸಿಎಂ ಸ್ಥಾನದಲ್ಲಿ ಸಿದ್ದರಾಮಯ್ಯ ಆಸೀನರಾಗಿದ್ದಾರೆ. ಸಿದ್ದರಾಮಯ್ಯ ನಂತರ ಸಿಎಂ ಕುರ್ಚಿಗೇರಲು ಡಿಸಿಎಂ dk shivakumar, ಗೃಹ ಸಚಿವ ಜಿ ಪರಮೇಶ್ವರ್ ಮಧ್ಯೆ ಬಿಗ್ ಫೈಟ್ ನಡೆಯುತ್ತಿದೆ. ಈ ಮಧ್ಯೆ ಸಿದ್ದರಾಮಯ್ಯ ಅವಧಿ ಮುಗಿಯುವ ಮುನ್ನವೇ ಕಾಂಗ್ರೆಸ್ ಪಾಳಯದಲ್ಲಿ ಮುಂದಿನ ಸಿಎಂ ನಾನೇ ಅನ್ನೋ ಕೂಗು ಬಲು ಜೋರಾಗಿಯೇ ಕೇಳಿ ಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನಮ್ಮದೇ ಸರ್ಕಾರ ಅಂತಿರೋ ಕೈ ನಾಯಕರು ಈಗಿನಿಂದಲೇ ಸಿಎಂ ಕುರ್ಚಿಗೆ ಫೈಟ್ ಶುರು ಮಾಡಿದ್ದಾರೆ. ಬಿಜೆಪಿ ಪಾಳಯದಲ್ಲೂ ಸಹ ಮುಂದಿನ ಸಿಎಂ ನಾನೇ ಅಂತ ವಿಜಯೇಂದ್ರ ಯತ್ನಾಳ್ ಬಣದಲ್ಲೂ ಸಿಎಂ ಸ್ಥಾನಕ್ಕೆ ಫೈಟ್ ಶುರುವಾಗಿದೆ. ಅಷ್ಟಕ್ಕೂ ಮುಂದಿನ ಸಿಎಂ ಯಾರಾಗ್ತಾರೆ ಅನ್ನೋ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ಸಿಎಂ ಸ್ಥಾನದ ಅಧಿಕಾರ ಹಂಚಿಕೆಗೆ ನಡೆದಿದೆ ಬಿಗ್ ಫೈಟ್. ರಾಜ್ಯದಲ್ಲಿ cm siddaramaiah ಅಧಿಕಾರ ನಡೆಸ್ತಾ ಬರ್ತಾ ಇದ್ದಂತೆ ಎರಡು ವರ್ಷಗಳು ಆಗ್ತಾ ಬರ್ತಾ ಇವೆ. ಈ ಮಧ್ಯೆ ರಾಜ್ಯದಲ್ಲಿ ಸಿಎಂ ಸ್ಥಾನದ ವಿಚಾರವಾಗಿ ಅಧಿಕಾರ ಹಂಚಿಕೆಯ ವಿಚಾರವಾಗಿ ಒಳ ಒಪ್ಪಂದ ಆಗಿದೆ ಅಂತ ಹೇಳಿ dk shivakumar ಅವರು ಹೇಳಿರೋ ಹೇಳಿಕೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯನವರು ಅಧಿಕಾರವನ್ನ dk shivakumar ಅವರಿಗೆ ಬಿಟ್ಕೊಡ್ತಾರಾ ಅನ್ನೋ ಒಂದು ಚರ್ಚೆಗಳು ಕಾಂಗ್ರೆಸ್ ಪಾಳಯದಲ್ಲಿ ನಡೀತಾ ಇರೋ ಮಧ್ಯೆಯೇ ಸಿಎಂ ಸ್ಥಾನಕ್ಕೆ ಸಾಕಷ್ಟು ಬಿಗ್ ಫೈಟ್ ನಡೀತಾ ಇರೋದು ಸಹ ಸುಳ್ಳಲ್ಲ. ಒಂದ್ ಕಡೆ dk shivakumar ಅವರು ಮುಂದಿನ ಮೂರು ವರ್ಷಗಳ ಕಾಲ ನಾನು ಸಿಎಂ ಆಗ್ತೀನಿ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಇರೋದ್ರಿಂದ ಸಿಎಂ ಸ್ಥಾನದಲ್ಲಿ ಬದಲಾವಣೆ ಆಗುತ್ತೆ ಅಂತ ಹೇಳಿ ಕೈಪಾಳಯದಲ್ಲಿ ಸಾಕಷ್ಟು ಚರ್ಚೆಗಳು ನಡೀತಾ ಇವೆ. ಈ ಮಧ್ಯೆ ಡಿನ್ನರ್ ಪಾಲಿಟಿಕ್ಸ್ ಸಹ ಶುರುವಾಗಿರುವಂಥದ್ದು. ಡಿನ್ನರ್ ಪಾಲಿಟಿಕ್ಸ್ ವಿಚಾರ ಮಧ್ಯೆ ಸಿಎಂ ಸ್ಥಾನದ ಅಧಿಕಾರ ಹಂಚಿಕೆಯ ವಿಚಾರ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ಈ ಮಧ್ಯೆ dk shivakumar ಅವರು ಶತಾಯಗತಾಯವಾಗಿ ಮುಂದಿನ ಎರಡೂವರೆ ವರ್ಷ ಅಥವಾ ಮುಂದಿನ ಮೂರು ವರ್ಷಗಳ ಕಾಲ ನಾನು ಸಿಎಂ ಆಗಿ ಆಗ್ಲೇಬೇಕು ಅಂತೇಳಿ ಪಟ್ಟನ್ನ ಹಿಡಿದುಕೊಂಡು ಕೂತಿದ್ದಾರೆ. ಈ ಮಧ್ಯೆ dk shivakumar ಅವರಿಗೆ ಗೃಹ ಸಚಿವರಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಅವರು ಸಹ ನಾನು ಸಹ ಸಿಎಂ ಸ್ಥಾನದ ಆಕಾಂಕ್ಷಿ, ನನಗೂ ಒಂದು ಅವಕಾಶ ಬೇಕು ಅಂತೇಳಿ ಹೈಕಮಾಂಡ್ ಮಟ್ಟದಲ್ಲಿ ಅವರದೇ ಆದಂಥ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಸಿಎಂ ಸ್ಥಾನದ ಅಧಿಕಾರ ಹಂಚಿಕೆಗೆ ನಡೆದಿದೆ ಅನ್ನಲಾದಂಥ ಒಪ್ಪಂದದ ವಿಚಾರವಾಗಿಯೇ ಇದೀಗ ರಾಜ್ಯದಲ್ಲಿ ಸಾಕಷ್ಟು ಬಿಗ್ ಫೈಟ್ ನಡೀತಾ ಇರೋದು ಮಾತ್ರ ಸುಳ್ಳಲ್ಲ ಅಂತ ಹೇಳ್ಬೋದಾಗಿದೆ. ಸಿದ್ದರಾಮಯ್ಯ ನಂತರ ಸಿಎಂ ಸ್ಥಾನದ ಆಕಾಂಕ್ಷಿಗಳು ಯಾರ್ಯಾರು? ಹೌದು, ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಆಗಿ ಅಧಿಕಾರವನ್ನು ವಹಿಸಿಕೊಂಡು ಇನ್ನೂ ಎರಡು ವರ್ಷ ವರ್ಷಗಳು ಸಹ ಕಳೆದಿಲ್ಲ. ಈ ಮಧ್ಯೆ ಸಿಎಂ ಸ್ಥಾನಕ್ಕೆ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅಂತ ಹೇಳಿ dk shivakumar ಅವರು ಹೇಳಿಕೆಯನ್ನು ನೀಡಿದ ನಂತರ ಇದೀಗ ಸಿಎಂ ಸ್ಥಾನಕ್ಕೆ ಸಾಕಷ್ಟು ಆಕಾಂಕ್ಷಿಗಳು ಪೈಪೋಟಿಯನ್ನ ಮಾಡ್ತಾ ಇದ್ದಾರೆ. ನಾನು ಸಹ ಒಂದು ಬಾರಿ ಸಿಎಂ ಯಾಕೆ ಆಗ್ಬಾರ್ದು ಅಂತ ಹೇಳಿ ಸಿಎಂ ಸ್ಥಾನದ ಮೇಲೆ ಸಾಕಷ್ಟು ಜನರು ತಮ್ಮ ಆಶೆಯನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ವಿಶೇಷವಾಗಿ dk shivakumar ಅವರು ಇದೇ ಸರ್ಕಾರದ ಅವಧಿಯಲ್ಲೇ ನಾನು ಸಿಎಂ ಆಗ್ಲೇಬೇಕು ಅಂತೇಳಿ ಪಟ್ಟನ್ನ ತೊಟ್ಟಿರೋ ಹಿನ್ನೆಲೆಯಲ್ಲಿ dk shivakumar ಅವರು ಮುಂದಿನ ಎರಡೂವರೆ ವರ್ಷಗಳ ಕಾಲ ಇಲ್ಲ ಮುಂದಿನ ಮೂರು ವರ್ಷಗಳ ಕಾಲ ಸಿಎಂ ಆಗ್ತಾರಾ ಅನ್ನೋ ಒಂದು ಪ್ರಶ್ನೆಯೂ ಸಹ ಕೈ ಕೈಪಾಳಯದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ಇದರ ಮಧ್ಯೆಯೇ ಜಿ ಪರಮೇಶ್ವರ್ ಅವರು ಸಹ ನಾನು ಸಹ ಒಂದು ಬಾರಿ ಸಿಎಂ ಆಗ್ಲೇಬೇಕು ಅಂತ ಹೇಳಿ ಅವರು ಅವರದೇ ಆದಂಥ ಮಟ್ಟದಲ್ಲಿ ಅವರು ಸಹ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಸಿಎಂ ಸಿದ್ದರಾಮಯ್ಯನವರು sathish jarkiholi ಅವರ ಹೆಸರನ್ನು ಸಹ ಚೂ ಬಿಡ್ತಾ ಇರುವಂತದ್ದು. ಯಾಕಂತಂದ್ರೆ sathish jarkiholi ಅವರು ಸಿಎಂ ಸಿದ್ದರಾಮಯ್ಯನವರ ಪರಮಾಪ್ತ ಸಚಿವರಾಗಿದ್ದಾರೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರು dk shivakumar ಅವರಿಗೆ ಅಧಿಕಾರವನ್ನ ಬಿಟ್ಟುಕೊಡುವಂತ ಸಂದರ್ಭ ಬಂದ್ರೆ ಆ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು sathish jarkiholi ಅವರ ಹೆಸರನ್ನ ಸೂಚಿಸಬಹುದು. ಇಲ್ಲವಾದಂತೆ ಇಲ್ಲವಾದ್ರೆ ದಲಿತ ಸಮುದಾಯದ ಎಸ್ ಸಿ ಮಹದೇವಪ್ಪನವರ ಹೆಸರನ್ನು ಸಹ ಸೂಚಿಸಬಹುದು. ಇಲ್ಲ ಹೇಳಿದ್ರೆ ಲಿಂಗಾಯತ ಸಮುದಾಯದ ಎಂ ಬಿ ಪಾಟೀಲ್ ಅವರ ಹೆಸರನ್ನು ಸಹ ಸೂಚಿಸಬಹುದು ಅಂತ ಹೇಳಿ ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿ ಈ ಮಾತುಗಳು ಕೇಳಿ ಬರ್ತಾ ಇವೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಸ್ಥಾನದಲ್ಲಿ ಆಸೀನರಾಗಿರುವಂತಹ ಸಂದರ್ಭದಲ್ಲಿ ಸಿಎಂ ಸ್ಥಾನಕ್ಕೆ ಸಾಕಷ್ಟು ಜನರು ಆಕಾಂಕ್ಷಿಗಳಾಗಿ ತಮ್ಮ ಹೆಸರನ್ನ ಮುಂಚೂಣಿಗೆ ಬಿಡ್ತಾ ಇದ್ದಾರೆ. ಹೀಗಾಗಿ ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರ ನಂತರ dk shivakumar ಅವರು, ಗೃಹ ಸಚಿವ ಜಿ ಪರಮೇಶ್ವರ್ ಅವರು, sathish jarkiholi ಅವರು ಮತ್ತು ಎಸ್ ಸಿ ಮಹದೇವಪ್ಪ ಅವರ ಹೆಸರುಗಳು ಸಿಎಂ ಸ್ಥಾನಕ್ಕೆ ಪ್ರಬಲವಾಗಿ ಕೇಳಿ ಬರ್ತಾ ಇವೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರ ನಂತರ ಯಾರು ರಾಜ್ಯದಲ್ಲಿ ಸಿಎಂ ಆಗ್ತಾರೆ, ಇಲ್ವೇ ಸಿಎಂ ಸಿದ್ದರಾಮಯ್ಯನವರೇ ಐದು ವರ್ಷಗಳ ಕಾಲ ಸಿಎಂ ಆಗಿ ಮುಂದುವರಿತಾರಾ ಅನ್ನೋದು ಇದೀಗ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇರುವಂತದ್ದು. ಸಿದ್ದು ನಂತರ ಸಿಎಂ ಆಗ್ತಾರಾ D C M D K she ಇಲ್ಲ ಪರಮೇಶ್ವರ್? ಹೌದು, ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಅಧಿಕಾರವನ್ನ ನಡೆಸ್ತಾ ಬರ್ತಾ ಇದ್ದಂತೆ ಎರಡು ವರ್ಷಗಳು ಕಳೀತಾ ಬರ್ತಾ ಇವೆ. ಈ ಮಧ್ಯೆ dk shivakumar ಅವರು ಇದೇ ಸರ್ಕಾರದ ಅವಧಿಯಲ್ಲಿ ನಾನು ಸಿಎಂ ಆಗ್ಲೇಬೇಕು ಅಂತ ಹೇಳಿ ಸಾಕಷ್ಟು ಲಾಬಿಯನ್ನ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ಮಟ್ಟದಲ್ಲಿ ಸಿಎಂ ಸ್ಥಾನದ ವಿಚಾರವಾಗಿ ನಾವು ಒಳ ಒಪ್ಪಂದವನ್ನ ಮಾಡ್ಕೊಂಡಿದ್ದೀವಿ ಅಂತ ಹೇಳಿ dk shivakumar ಅವರು ಈ ಹಿಂದೆ ನೀಡಿದಂತ ಹೇಳಿಕೆ ಇದೀಗ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇರುವಂತದ್ದು. ಆ ನಿಟ್ಟಿನಲ್ಲೇ ಸಚಿವರುಗಳು ಡಿನ್ನರ್ ಸಭೆಗಳನ್ನು ಸಹ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ dk shivakumar ಅವರು ಸಿಎಂ ಆದ್ರೆ ಮುಂದಿನ ದಿನಗಳಲ್ಲಿ ಉಳಿದ ಆಕಾಂಕ್ಷಿಗಳಿಗೆ ಸಾಕಷ್ಟು ಕಷ್ಟ ಆಗುತ್ತೆ ಅಂತ ಹೇಳಿ ಡಿನ್ನರ್ ಪಾಲಿಟಿಕ್ಸ್ ಬಹು ಜೋರಾಗಿಯೇ ರಾಜ್ಯದಲ್ಲಿ ನಡೀತಾ ಇದೆ. ಇದರ ಮಧ್ಯೆ dk shivakumar ಅವರು ಶತಾಯಗತಾಯವಾಗಿ ಇದೇ ಸರ್ಕಾರದ ಅವಧಿಯಲ್ಲಿ ಮುಂದಿನ ಎರಡೂವರೆ ವರ್ಷಗಳ ಕಾಲ ಇಲ್ಲ ಮುಂದಿನ ಮೂರು ವರ್ಷಗಳ ಕಾಲ ನಾನು ಸಿಎಂ ಆಗ್ಲೇಬೇಕು ಅಂತ ಹೇಳಿ ಪಟ್ಟನ್ನ ತೊಟ್ಟಿದ್ದಾರೆ. ಇದರ ಮಧ್ಯೆ dk shivakumar ಅವರಿಗೆ ಕೌಂಟರ್ ಕೊಡ್ಲಿಕ್ಕೆ ಪರಮೇಶ್ವರ್ ಅವರ ಹೆಸರು ಸಹ ಸಾಕಷ್ಟು ಜೋರಾಗಿ ಕೇಳಿ ಬರ್ತಾ ಇದೆ. ರಾಜ್ಯದಲ್ಲಿ ಈ ಹಿಂದಿನಿಂದಲೂ ಸಹ ಸಾಕಷ್ಟು ಬಾರಿ ಕೇಳಿ ಬರ್ತಾ ಇದ್ದಂತ ಕೂಗು ಏನಂತಂದ್ರೆ ದಲಿತ ಸಿಎಂ. ರಾಜ್ಯದಲ್ಲಿ ದಲಿತ ಸಿಎಂ ಕೂಗು ಸಾಕಷ್ಟು ಹಿಂದಿನಿಂದನೇ ಕೇಳಿ ಬರ್ತಾ ಇದೆ. ಆದ್ರೆ ಇದುವರೆಗೂ ಸಹ ರಾಜ್ಯದಲ್ಲಿ ಯಾರೂ ಸಹ ದಲಿತರು ಸಿಎಂ ಆಗಿ ಅಧಿಕಾರವನ್ನ ನಡೆಸಿಲ್ಲ. ಹೀಗಾಗಿ dk shivakumar ಅವರಿಗೆ ಕೌಂಟರ್ ಆಗಿ ಜಿ ಪರಮೇಶ್ವರ್ ಅವರು ಸಹ ಪೈಪೋಟಿಯನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ dk shivakumar ಅವರು ಮುಂದಿನ ಸಿಎಂ ಆಗ್ತಾರಾ ಇಲ್ಲ ಪರಮೇಶ್ವರ್ ಅವರು ಸಿಎಂ ಆಗ್ತಾರಾ ಅನ್ನೋ ಒಂದು ಚರ್ಚೆ ಕೈಪಾಳಯದಲ್ಲಿ ಇದೀಗ ಜೋರಾಗಿ ಕೇಳಿ ಬರ್ತಾ ಇರುವಂತದ್ದು ಮಾತ್ರ ಸುಳ್ಳಲ್ಲ ಅಂತ ಹೇಳ್ಬೋದಾಗಿದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ಸಿಎಂ, ಸತೀಶ್ ಅಣ್ಣ ಲಕ್ಷ್ಮಕ್ಕನ ಮಧ್ಯೆ ಶುರುವಾಯ್ತಾ ವಾರ್? ಹೌದು, ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಇದೀಗ ಸಿಎಂ ಸ್ಥಾನದಲ್ಲಿ ಆಸೀನರಾಗಿದ್ದಾರೆ. ಈ ಮಧ್ಯೆ dk shivakumar ಅವರು ಸಹ ಇದೇ ಸರ್ಕಾರದ ಅವಧಿಯಲ್ಲಿ ಸಿಎಂ ಆಗ್ಬೇಕು ಅಂತ ಹೇಳಿ ಸಾಕಷ್ಟು ಪೈಪೋಟಿಯನ್ನ ನಡೆಸ್ತಾ ಇದ್ದಾರೆ. ಇದರ ಮಧ್ಯೆಯೇ ಈ ಸರ್ಕಾರದ ಅವಧಿ ಮುಗಿಯುವ ಮುನ್ನವೇ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ಸಿಎಂ ಅಂತ ಹೇಳಿ ಸಚಿವ sathish jarkiholi ಅವರು ಜೋರಾಗಿನೇ ಸದ್ದನ್ನ ಮಾಡ್ತಾ ಇದ್ದಾರೆ. sathish jarkiholi ಅವರಿಗೆ ಕೌಂಟರ್ ಆಗಿ ಇದೀಗ lakshmi hebbalkar ಅವರ ಹೆಸರು ಸಹ ಕೇಳಿ ಬರ್ತಾ ಇರುವಂತದ್ದು.
sathish jarkiholi ಅವರು ಎರಡ್ ಸಾವಿರದ ಇಪ್ಪತ್ತೆಂಟರ ಸರ್ಕಾರ ಬಂದ್ರೆ ಆ ಸಂದರ್ಭದಲ್ಲಿ ನಾನೇ ಸಿಎಂ ಆಗ್ತೀನಿ ಅಂತ ಹೇಳಿ sathish jarkiholi ಅವರು ಬಹಳಷ್ಟು ಆತ್ಮವಿಶ್ವಾಸದಿಂದ ಮಾತನಾಡ್ತಾ ಇದ್ದಾರೆ. sathish jarkiholi ಅವರ ಹೆಸರು ಯಾವಾಗ ಜೋರಾಗಿ ಸದ್ದು ಮಾಡ್ತಾ ಇದೆ, sathish jarkiholi ಅವರ ಹೆಸರಿನ ಜೊತೆ ಜೊತೆಗೇನೆ ಇದೀಗ lakshmi hebbalkar ಅವರ ಹೆಸರು ಸಹ ಬಹು ಜೋರಾಗಿ ಕೇಳಿ ಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಲಕ್ಷ್ಮಕ್ಕ ಸಚಿವೆ lakshmi hebbalkar ಅವರು ಸಿಎಂ ಆಗ್ತಾರೆ ಅಂತ ಹೇಳಿ ಅವರ ಅಭಿಮಾನಿಗಳು ಮತ್ತು ಅವರ ಬೆಂಬಲಿಗರು ಇದೀಗ ಬಹು ಜೋರಾಗಿ ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಮತ್ತು ಬೇರೆ ಬೇರೆ ಭಾಗದಲ್ಲಿ ಅವರು ಸಹ ಸಾಕಷ್ಟು lakshmi hebbalkar ಅವರ ಹೆಸರನ್ನ ಜೋರಾಗಿ ತೇಲ್ಬಿಡ್ತಾ ಇರುವಂಥದ್ದು. ಯಾಕಂತಂದ್ರೆ ಬೆಳಗಾವಿ ಮತ್ತು ಬೆಳಗಾವಿ ಭಾಗದಲ್ಲಿ sathish jarkiholi ಮತ್ತು lakshmi hebbalkar ಅವರು ಸಹ ಜೊತೆ ಜೊತೆಯಾಗಿಯೇ ಪ್ರಬಲ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ. ಇದರ ಮಧ್ಯೆ ಇದೀಗ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ sathish jarkiholi ಅವರ ಹೆಸರಿನ ಜೊತೆ ಜೊತೆಗೆ ಇದೀಗ lakshmi hebbalkar ಅವರ ಹೆಸರು ಸಹ ಕೇಳಿ ಬರ್ತಾ ಇರೋದ್ರಿಂದ ಇವರಿಬ್ಬರ ಮಧ್ಯೆ ಬೆಳಗಾವಿ ಮಟ್ಟದಲ್ಲಿ ಮತ್ತೆ ವಾರ್ ಶುರುವಾಗುತ್ತಾ ಅನ್ನೋ ಒಂದು ಮಾತುಗಳು ಇದೀಗ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇವೆ. ಬಿಜೆಪಿಯಿಂದ ಸಿಎಂ ಆಗೋಕೆ ವಿಜಯೇಂದ್ರ ಯತ್ನಾಳ್ ಮಧ್ಯೆ ಯುದ್ಧ. ಹೌದು, ಎರಡ್ ಸಾವಿರದ ಇಪ್ಪತ್ತ್ ಮೂರರ ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಹೀನಾಯವಾಗಿ ಸೋಲನ್ನ ಕಂಡು ಇದೀಗ ವಿರೋಧ ಪಕ್ಷದಲ್ಲಿದೆ. ಈ ಮಧ್ಯೆಯೇ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ತಯಾರಿಯನ್ನು ನಡೆಸ್ತಿರ್ತಕ್ಕಂಥ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬಿಜೆಪಿ ಸರ್ಕಾರವನ್ನು ತಂದು ನಾನು ಸಿಎಂ ಆಗ್ತೀನಿ ಅನ್ನೋ ಒಂದು ಮಾತುಗಳನ್ನ ಬಿಜೆಪಿ ಪಾಳಯದಲ್ಲಿ ಹೇಳ್ಬಿಡ್ ಹೇಳ್ತಾ ಇರುವಂಥದ್ದು. ಇದರ ಮಧ್ಯೆಯೇ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಹೇಳಿ ಬಣ ಬಡಿದಾಟವೂ ಸಹ ಯತ್ನಾಳ್ ಬಣದಿಂದ ಜೋರಾಗಿನೇ ನಡೀತಾ ಇದೆ. ಇದರ ಮಧ್ಯೆಯೇ ಇದೀಗ ವಿಜಯೇಂದ್ರ ಅವರ ಹೆಸರು ಸಿಎಂ ಸ್ಥಾನಕ್ಕೆ ಕೇಳಿ ಬರ್ತಾ ಇರುವುದರ ಜೊತೆ ಜೊತೆಗೇನೆ ಇದೀಗ ಯತ್ನಾಳ್ ಅವರು ಸಹ ವಿಜಯೇಂದ್ರ ಅವರಿಗೆ ಪ್ರಬಲ ಪೈಪೋಟಿಯಾಗಿ ನಾನು ಯಾಕೆ ಸಿಎಂ ಆಗ್ಬಾರ್ದು, ನಾನು ಸಹ ಸಿಎಂ ಆಗ್ಲಿಕ್ಕೆ ಪ್ರಬಲ ಅಭ್ಯರ್ಥಿಯಾಗಿದ್ದೀನಿ ಮತ್ತು ಸಮರ್ಥನಾಗಿದ್ದೀನಿ ಅಂತ ಹೇಳಿ ಯತ್ನಾಳ್ ಅವರು ಸಹ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಒಂದು ಕಡೆ ಕಾಂಗ್ರೆಸ್ನಲ್ಲಿ ಸಚಿವ sathish jarkiholi ಅವರು ನಾನು ಸಿಎಂ ಅಂತ ಹೇಳ್ತಾ ಇದ್ರೆ, ಇನ್ನೊಂದು ಕಡೆ lakshmi hebbalkar ಅವರ ಹೆಸರು ಕೇಳಿ ಬರ್ತಾ ಇದೆ. ಇದೀಗ ಬಿಜೆಪಿಯಲ್ಲಿ ವಿಜಯೇಂದ್ರ ಮತ್ತು ಯತ್ನಾಳ್ ಮಧ್ಯೆ ಯುದ್ಧ ಶುರುವಾಗಿರುವಂಥದ್ದು ಸಹ ಸುಳ್ಳಲ್ಲ. ಯಾಕಂತಂದ್ರೆ ವಿಜಯೇಂದ್ರ ಅವರಿಗೆ ವಿರುದ್ಧವಾಗಿಯೇ ಯತ್ನಾಳ್ ಬಣ ಇದೀಗ ರಾಜಕಾರಣವನ್ನ ಮಾಡ್ತಾ ಇದೆ. ಹೀಗಾಗಿ ವಿಜಯೇಂದ್ರ ಅವರ ಹೆಸರು ಸಿಎಂಗೆ ಕೇಳಿ ಬರಲೇಬಾರದು ಅಂತ ಹೇಳಿ ಯತ್ನಾಳ್ ಅವರು ಸಹ ತಮ್ಮ ಹೆಸರನ್ನ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ವಿಜಯೇಂದ್ರ ಅವರು ಸಿಎಂ ಆಗ್ಲಿಕ್ಕೆ ಪೈಪೋಟಿಯನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಯತ್ನಾಳ್ ಅವರು ನಾನೇಕೆ ಸಿಎಂ ಆಗ್ಬಾರ್ದು, ನಾನು ಸಹ ಸಿಎಂ ಆಗ್ಲಿಕ್ಕೆ ಪ್ರಬಲನಾಗಿದ್ದೀನಿ ಮತ್ತು ಸಮರ್ಥನಾಗಿದ್ದೀನಿ ಅಂತ ಹೇಳ್ತಾ ಇರೋದ್ರಿಂದ ಬಿಜೆಪಿಯಲ್ಲೂ ಸಹ ಸಿಎಂ ಆಗೋಕೆ ಯತ್ನಾಳ್ ಮತ್ತು ವಿಜಯೇಂದ್ರ ಮಧ್ಯೆ ಯುದ್ಧ ನಡೀತಾ ಇರೋದು ಮಾತ್ರ ಸುಳ್ಳಲ್ಲ ಅಂತ ಹೇಳ್ಬೋದಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.